ಮಾದಿಗ ದಂಡೂರ ಮೀಸಲಾತಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ನಿವಾಸಕ್ಕೆ ಮುತ್ತಿಗೆ ಗಂಗಾವತಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ರಾಜ್ಯಾದ್ಯಂತ ಮಾದಿಗ ದಂಡೂರು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ಶಾಸಕರ ಮನೆ ನಿವಾಸಕ್ಕೆ ಪ್ರತಿಭಟನೆ ಹಾಗೂ ಮುತ್ತಿಗೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಮಾದಿಗ ಸಮಾಜ ಬಾಂಧವರು ಕಾರ್ಯಾಧ್ಯಕ್ಷ ಹುಸೇನಪ್ಪ ಸ್ವಾಮಿ ಮಾದಿಗ ನೇತೃತ್ವದಲ್ಲಿ ಶನಿವಾರದಂದು ಶಾಸಕ ಜನಾರ್ದನ ರೆಡ್ಡಿ ನಿವಾಸಕ್ಕೆ ತೆರಳಿ ಬೃಹತ್ ಪ್ರತಿಭಟನೆ ನಡೆಸಿದರು ತಮಟೆ ಬಾರಿಸುವುದರ ಮೂಲಕ ಪ್ರತಿಭಟನೆ ನಡೆಸಿದ ಮಾದಿಗ ಸಮಾಜ ಬಾಂಧವರು ಮಾಸಕರಿಗೆ ಮನವಿ ಪತ್ರ ಸಲ್ಲಿಸಿ ಬೆಳಗಾವಿ ಅಧಿವೇಶನದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಧ್ವನಿ ಎತ್ತುವುದರ ಮೂಲಕ ನ್ಯಾಯಸಮ್ಮತವಾದ ಒಳ ಮೀಸಲಾತಿ ಕಲ್ಪಿಸಬೇಕೆಂದು ಕಾರ್ಯಾಧ್ಯಕ್ಷ ಹುಸೇನಪ್ಪ ಸ್ವಾಮಿ ಮಾದಿಗ ಶಾಸಕರಿಗೆ ಒತ್ತಾಯಿಸಿದರು ಈ ಕುರಿತು ಶಾಸಕ ಜನಾರ್ದನ್ ರೆಡ್ಡಿ ಮಾತನಾಡಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮಹತ್ವವಾದ ತೀರ್ಪನ್ನು ನೀಡಿದ್ದು ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹಲವು ರಾಜ್ಯಗಳಲ್ಲಿ ಅನುಷ್ಠಾನಗೊಳಿಸಲಾಗಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿರುವುದು ಸೂಕ್ತದಾಯಕವಲ್ಲ ಈ ಕುರಿತು ತಾವು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಅಧಿವೇಶನದಲ್ಲಿ ಚರ್ಚಿಸುವುದಾಗಿ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ದುರ್ಗೇಶ ದೊಡ್ಡಮನಿ ಹನುಮಂತಪ್ಪ ದುರ್ಗಪ್ಪ ಶಿವಪ್ಪ ಮಾದಿಗ ಸೋಮು ಕಂಪ್ಲಿ ಬಾಲಪ್ಪ ಕಾಮದಟ್ಟಿ ಸಂಗಮೇಶ್ ಸೋಮನಾಥ್ ಭಂಡಾರಿ ಹನುಮಂತಪ್ಪ ಡಗ್ಗಿ ಸೇರಿದಂತೆ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು ಸಿದ್ದರಾಮಯ್ಯ ಸ್ವಾಮಿಯನ್ನ ನಾಶ ಮಾಡಬೇಕು ಸಮಾಜ ಸಮಾಜಿಕ ನ್ಯಾಯ ಕೊಡಿಸದಲ್ಲ ಅನ್ಯಾಯ ಮಾಡಿದ್ದಾರೆ ಅದು ಮಾದಿಗ ಮೋಸ ಸಮಾಜಕ್ಕೆ ದಲಿತ ಸಮಾಜಕ್ಕಂತ ಸರ್ವನಾಶ ಮಾಡಿದ್ದಾರೆ ನಾನು ದಲಿತ ಅಂತಾನೆ ಶೋಷಣೆ ಮಾಡೋನೆ ದಲಿತ ಆಗಲ್ಲ ಶೋಚಿತ ವರ್ಗದವರು ಮಾತ್ರ ದಲಿತ ಆಗ್ತಾನೆ ಅನ್ನೋ ಈ ಸಂದರ್ಭದಲ್ಲಿ ಅಲ್ಲಿ ಕೂಡ ಮನವಿ ಮಾಡಿಕೊಳ್ತೇನೆ ನಮ್ಮ ಸಮಾಜದ ಬಗ್ಗೆ ಎತ್ತಿಡ್ರಿ ಕೈ ಇಡ್ರಿ ನಿಮ್ಮಿಂದ ನಾವು ಅನ್ನೋ ಮಾತನ್ನ ಹೇಳಿ ಅಧಿಕಾತ್ಮಿಸಿದ ಜೈನ್ ಜೈ ಕರ್ನಾಟಕ ಡಾಕ್ಯುಮೆಂಟ್ ಕೊಟ್ಟಿದ್ರೈಕ್ ಕುರಿತು ಹೇಳಿದ್ರೆಂಟ್ ಮಾಡಿ ತಹಸೀಲ್ದಾರ್ ಅದನ್ನ ನ್ಯಾಯ ಮಾಡಿಸುವಂತ ಕೆಲಸ ಮಾಡಿ ಮುಂದಿನ ವಾರ್ತೆಗಳೊಂದಿಗೆ ಭೇಟಿ ಆಗೋಣ ನಮಸ್ಕಾರ